ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪೋಸ್ಟ್ ಮಾರ್ಟಮ್ ಕೆಲಸ ಶುರುವಾಗಿ ಹೋಗಿದೆ. NarendraModi ಅವರ ತಲೆಗೆ ಸೋಲನ್ನು ಕಟ್ಟುವಂಥ ಬಹಳ ದೊಡ್ಡದಾದಂಥ ಪ್ರಯತ್ನ ನಡೀತಾ ಇದೆ. ನೋಡಿ, ನನಗೆ ಒಂದು ಹತ್ತು ವರ್ಷದ ಹಿಂದಿನ ನಮ್ಮ ಜೀವನದ ಕ್ರಿಕೆಟ್ ಜೀವನದ ನೆನಪಾಗ್ತಾ ಇದೆ. ಆವಾಗ ಯಾವಾಗಲೂ ಭಾರತ ಸೋತಾಗೆಲ್ಲ ಯಾರ ತಲೆಗೆ ಇದರ ಸೋಲನ್ನು ಕಟ್ಟಲಾಗ್ತಾ ಇತ್ತು ಅಂದರೆ ಆವಾಗಿದ್ದಂಥ ಕ್ಯಾಪ್ಟನ್ನು SachinTendulkar ತಲೆಗೆ ಕಟ್ಟಲಾಗ್ತಾ ಇತ್ತು. ಅದಾದಮೇಲೆ ಧೋನಿ ತಲೆಗೆ ಕಟ್ಟುವಂಥ ಕೆಲಸ ನಡೀತಾ ಇತ್ತು. ತೆಂಡೂಲ್ಕರ್ ಹಂಗಾಡಬಾರ್ದಾಗಿತ್ತು, ಹಿಂಗಾಡಿದ್ರೆ ಗೆದ್ದು ಬಿಡೋರು. ಧೋನಿ ಹಿಂಗಾಡಬಾರ್ದಾಗಿತ್ತು, ಹಂಗಾಡಿದ್ರೆ ಗೆದ್ದು ಬಿಡೋರು. ತೆಂಡೂಲ್ಕರ್ ಇದೊಂದು ಬಾಲನ್ನು ಬಿಟ್ಟುಬಿಟ್ಟಿದ್ರೆ ಬೌಂಡ್ರಿ ಲೈನಲ್ಲಿ ಸಿಕ್ಸರ್ ಬಾಲ್ ಹೊಡಿಲಿಕ್ಕೆ ಹೋಗದೆ ಹೋಗಿದ್ರೆ ಬಚಾವಾಗ್ಬಿಡ್ತಿತ್ತು. ತೆಂಡೂಲ್ಕರ್ ಒಬ್ಬನೇ ಕಾರಣ ಸೋಲಿಗೆ. ಉಳಿದ ಹತ್ತು ಜನ ಏನು ಮಾಡ್ತಾ ಇದ್ರು? ಉಳಿದ ಹತ್ತು ಜನ ಹತ್ತತ್ತು ರನ್ಗಳನ್ನು ಪಡೆದಿದ್ರು ಭಾರತ ಗೆದ್ದು ಬಿಡೋದು. ಆದರೆ ಸೋಲನ್ನು ನಾಯಕನ ತಲೆಗೆ ಕಟ್ಟುವಂಥದ್ದು. ಇವತ್ತು ಪೋಸ್ಟ್ ಮಾರ್ಟಮ್ನಲ್ಲಿ ನನಗದು ನೆನಪಾಯಿತು. ಯಾಕೆಂದರೆ ಈಗ ಹೇಳ್ತಾ ಇರೋದೇನು ಅಂದರೆ, NarendraModi ಹಾಗೆ ಮಾಡಬಾರ್ದಾಗಿತ್ತು, NarendraModi ಮಾಂಗಲ್ಯದ ಬಗ್ಗೆ ಚರ್ಚೆ ಮಾಡಬಾರ್ದಾಗಿತ್ತು, NarendraModi ಹಿಂದೂ ಮುಸ್ಲಿಂ ಅಂತ ಹೇಳಬಾರ್ದಾಗಿತ್ತು, NarendraModi ರಾಮ ಮಂದಿರಕ್ಕೆ ಬಾಬರಿ ಮಸೀದಿಯ ಬೀಗ ಹಾಕಬೇಕು ಅನ್ನುವಂಥ ಹಾಕ್ತಾರೆ ಅನ್ನುವಂಥ ಭಯವನ್ನು ಹುಟ್ಟಿಸಬಾರ್ದಾಗಿತ್ತು. ಈ ರೀತಿಯಾದಂಥ ಪುಂಖಾನುಪುಂಖವಾದಂಥ ವಿಶ್ಲೇಷಣೆಗಳು. ಇವ್ರು ವಿಶ್ಲೇಷಣೆ ಮಾಡೋರಿಗೆ ಅವ್ರ ಮನೆಯನ್ನು ಸರಿ ಮಾಡ್ಕೊಳ್ಳಿಕ್ಕೆ ಬರಲ್ಲ, ದೇಶ ಹೆಂಗೆ ನಡೆಸ್ಬೇಕು NarendraModi ಅಂತ ಹೇಳ್ತಾರೆ. ಒಂದು ಗೊತ್ತಿರಲಿ, ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ಸತತವಾಗಿ ಮೂರನೇ ಬಾರಿಗೆ ಯಾರಾದರೂ ಪ್ರಧಾನಮಂತ್ರಿ ಆಗತ್ತಾ ಇದ್ರೆ ಅದು ಕೇವಲ ಮತ್ತು ಕೇವಲ NarendraModi ಮಾತ್ರ. ಹತ್ತು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲದೆ ಇರುವಂಥ ಯಾವುದಾದ್ರೂ ಪ್ರಧಾನಮಂತ್ರಿ ಇದ್ದರೆ ಅದು NarendraModi ಮಾತ್ರ. ಹತ್ತು ವರ್ಷಗಳಲ್ಲಿ ಒಂದೇ ಒಂದು ದಿವಸ ನನಗೆ ವಿಶ್ರಾಂತಿ ಬೇಕು ಅಂತ ಕೇಳಲಾರದೆ ಕೆಲಸ ಮಾಡಿದಂಥ ಪ್ರಧಾನಮಂತ್ರಿ ಯಾರಾದರೂ ಇದ್ದರೆ ಅದು NarendraModi. ಭಾರತ ದೇಶದ ಆರ್ಥಿಕತೆಯನ್ನು ಐದನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವನ್ನು ಮಾಡಿದ್ದು ಯಾರಾದರೂ ಇದ್ದರೆ ಅದು NarendraModi. ಮೂರನೇ ಅತಿ ದೊಡ್ಡ ನಮ್ಮ ಸೈನ್ಯ ಬಲವನ್ನು ಹೊಂದಿರುವಂಥ ಸ ತಾಕತ್ತನ್ನು ಹೊಂದಿರುವಂಥ ಯಾವುದಾದ್ರೂ ರಾಷ್ಟ್ರ ಇದ್ದರೆ ಅದು ನ ಅದು ನರೇಂದ್ರ ಮೋದಿಯಿಂದಾಗಿದ್ದು. ಆದರೆ ನಮ್ಮ ಸ್ಥಳೀಯ ಎಂ ಪಿಗಳ ಕ್ಯಾಂಡಿಡೇಟ್ಗಳಿದ್ದಾರಲ್ಲ, ತಮ್ಮ ಕೆಲಸಗಳನ್ನು ತಾವು ಮಾಡಲೇ ಇಲ್ಲ. NarendraModi ಅವರು ಪಿ ಓ ಕೆ ತಂದು ಹಾಕ್ತಾರೆ, NarendraModi ಯು ಸಿ ಸಿ ಜಾರಿಗೆ ತರ್ತಾರೆ, ನರೋ NarendraModi ಅವರು ಅಕ್ಕಿ ಕೊಡ್ತಾರೆ. NarendraModi ಅವರು ಮಾಡಬೇಕೇ ವಿನ ಇವರು ಏನೂ ಮಾಡೋದಿಲ್ಲ. ಅವ್ರ ಫೋಟೋ ಇಟ್ಕೊಂಡು ಊದಿನ ಕಡ್ಡೆ ಎತ್ತಿ ಪೂಜೆ ಮಾಡೋದು, ಹೋದವರೆಲ್ಲಿದ್ರೆ NarendraModi ಹೆಸರು ಹೇಳೋದು. ಇವರ ಆಫೀಸಲ್ಲಿ ಇವ್ರ ಫೋಟೋಗಿಂತ ದೊಡ್ಡ ಫೋಟೋ NarendraModi ಇದಿರೋದು. ಯಾಕೆಂದರೆ NarendraModi ಬ್ರ್ಯಾಂಡ್ ವ್ಯಾಲ್ಯೂ ಇದೆ. NarendraModi ಹೆಸರಲ್ಲಿ ಮತಕ್ಕೆ ಮತ ಕೇಳಿದ್ರೆ ನಾನು ಗೆಲ್ತೇನೆ, ಇಲ್ಲದೆ ಹೋದರೆ ನಂಗೆ ಮತ ಸಿಗೋದಿಲ್ಲ, ನನ್ನ ತನ್ನ ಸ್ವಂತ ವರ್ಚಸ್ಸು ಇಲ್ಲ ಅನ್ನೋದು ಆಯಾ ಕ್ಯಾಂಡಿಡೇಟ್ಗಳಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆಯಾ ವರ್ಚಸ್ಸನ್ನು ಬೆಳೆಸಿಕೊಳ್ಳುವಂಥ ಕೆಲಸ ಮಾಡೋದಿಲ್ಲ, ಜನರ ಜೊತೆ ಬೆರೆಯುವಂಥ ಕೆಲಸ ಮಾಡೋದಿಲ್ಲ, ಸ್ಥಳೀಯ ಸಮಸ್ಯೆಗಳಿಗೆ ಧ್ವನಿಯಾಗುವಂಥ ಕೆಲಸ ಮಾಡೋದಿಲ್ಲ. ಕೇವಲ ಟಿಕೆಟ್ ಪಡೆದುಬಿಟ್ರೆ NarendraModi ಹೆಸರಲ್ಲಿ ನಾನು ಎಂ ಪಿ ಆಗ್ತೀನಿ ಅನ್ನುವಂಥ ಖುಷಿಯಲ್ಲಿ ಸಾರ್ಥಕ್ಯದಲ್ಲಿ ಜೀವನ ಮಾಡ್ಕೊಂಡು ಬರ್ತಾರೆ. ಅಂಥವರೆಲ್ಲ ಸೋಲನ್ನು ಕಂಡಿರ್ತಾರೆ. NarendraModi ರಾಜತಾಂತ್ರಿಕವಾಗಿ ರಾಜಕೀಯ ಲೆಕ್ಕಾಚಾರದಲ್ಲಿ ಹಲವಾರು ತಪ್ಪುಗಳಾಗಿರಬಹುದು. ಒಂದು ಭಾರತದಂಥ ಬೃಹತ್ ರಾಷ್ಟ್ರವನ್ನು ನಿರ್ವಹಿಸುವಂಥ ಒಂದು ದೊಡ್ಡ ಪಕ್ಷದಲ್ಲಿದ್ದಾಗ ತೆಗೆದುಕೊಂಡಂಥ ಕೆಲವೊಂದು ತೀರ್ಮಾನಗಳು ಎಡವಟ್ಟಾಗುವುದು ಸ್ವಾಭಾವಿಕ. ಅಟಲ್ ಬಿಹಾರಿ ವಾಜಪೇಯಿ ಅವರು ಜಯಲಲಿತಾ ಜೊತೆ ಸಂಧಾನ ಮಾಡಿಕೊಂಡು ಅವರ ಅಲಯನ್ಸ್ ಪಡೆದೇ ಹೋಗಿದ್ರೆ ನಾನು ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋಲೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಆವಾಗ. ಹಾಗೆ ಬಹಳಷ್ಟು ಸಲ ಎಡವಟ್ಟುಗಳಾಗ್ತವೆ. ಎಡವಟ್ಟು ಆ ಮನುಷ್ಯ ನಡೆಯುವಾಗ ಬೀಳೋದು ಸ್ವಾಭಾವಿಕ. ನನಗೆ ಮಜಾ ಅನಿಸಿದ್ದೇನೆಂದರೆ, ಇವತ್ತು NarendraModi ಅವರು ಮತ್ತೆ ಪ್ರಧಾನಮಂತ್ರಿ ಆಗೋದ್ರ ಬಗ್ಗೆ ಅನುಮಾನ ಇಟ್ಕೊಳ್ಳುವ ಪ್ರಶ್ನೆಯೇ ಇಲ್ಲ. ಸ್ವಂತ ಎರಡುನೂರ ಎಪ್ಪತ್ತೆರಡು ಭಾರತೀಯ ಜನತಾ ಪಕ್ಷಕ್ಕೆ ಬರದೇ ಹೋದ್ರು ಎನ್ ಡಿ ಎ ಅಲಯನ್ಸ್ ಅಲ್ಲಿ ಎರಡುನೂರ ತೊಂಬತ್ತೇಳು ಎಂ ಪಿಗಳಿರೋದ್ರಿಂದಾಗಿ ಖಚಿತವಾಗಿ ಅವರೇ ಸರ್ಕಾರ ನಡೆಸ್ತಾರೆ ಮತ್ತು ಅವರಿಗೆ ಕರೀಲೇಬೇಕು. ಇದು ನರೇಂದ್ರ ಮೋದಿಗೆ ಸಿಕ್ಕಂಥ ಮ್ಯಾಂಡೇಟ್ ನೆನ್ಪಿಟ್ಕೊಂಡಿರಿ. ಈಗ ಬಂದಿರುವ ಫಲಿಶ ಫಲಿತಾಂಶ ಇದೆಯಲ್ಲ, ಇದು RahulGandhi ಅವರ ಮ್ಯಾಂಡೇಟ್ ಅಲ್ಲ. ನೂರು ಸೀಟು ಬರಲಿಲ್ಲ ಅವನಿಗೆ, ಪುಣ್ಯಾತ್ಮನಿಗೆ. ಇಷ್ಟೆಲ್ಲ ಹೋರಾಟ ಮಾಡಿದ, ಇಷ್ಟೆಲ್ಲ ಗಲಾಟೆ ಮಾಡಿ ಟಕಾಟಕ್ಕಂದು ದುಡ್ಡು ಹಾಕ್ತೀನಿ ಎಂಟೂವರೆ ಸಾವಿರ ಜೂನು ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಂತ ಎಲ್ಲ ಕಡೆ ಹೇಳಿದ್ರು ಕೂಡ ನೂರು ಸೀಟ್ ತೊಗೊಳಿಕ್ಕಾಗಲಿಲ್ಲ ರೀ. ನೂರು ಸೀಟು NarendraModi ಅವ್ರಿಗೆ ನೇರವಾಗಿ ಬಂದಂಥ ಜನಾದೇಶ ಇದು, ಅದ್ರ ಬಗ್ಗೆ ಅನುಮಾನವೇ ಬೇಕಾಗಿಲ್ಲ. ಹಾಗಿರುವಾಗ ರಾಷ್ಟ್ರ ರಾಷ್ಟ್ರಪತಿಯವರು ಕರೆಯೋದು NarendraModi ಅವ್ರನ್ನೇ ಕರಿಬೇಕು. ಕರೆದ ಮೇಲೆ ಅವರು ವಿಶ್ವಾಸ ಮತವನ್ನು ನೋಡಿ, ಎಲ್ಲಿಯೂ NarendraModi ಅವರು ಗಡಿಬಿಡಿ ಮಾಡ್ತಾ ಇಲ್ಲ. ಏಳನೇ ತಾರೀಕು ಸಭೆ ಮಾಡೋಣ ಇಂಡಿಯಾದ್ದು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಭಯ ಇದ್ದು ಆತಂಕ ಇದ್ದು ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಇಂಡಿಯಾ ಇಂಡಿಯಾ ಅಲಯನ್ಸ್ನವ್ರು ಬಂದು ಸರ್ಕಾರ ರಚನೆಗೆ ಕೇಳ್ಕೊಂಡ್ಬಿಡ್ಬೋದು ಅಂತೆಲ್ಲ ಭಯ ಇದ್ದಿದ್ರೆ ನಾಳೆ ಬೆಳಿಗ್ಗೆನೆ ಹೋಗಿ ಅವರು ರಾಷ್ಟ್ರಪತಿಗೆ ಲೆಟರ್ ಕೊಡ್ತಿದ್ರು, ಎಲ್ಲರ ಕಡೆ ಸಹಿ ಹಾಕಿಸ್ತಿದ್ರು. ಸೋನಿಯಾ ಗಾಂಧಿ ಎರಡು ಸಾವಿರದ ನಾಲ್ಕರಲ್ಲಿ ಮಾಡಿದ್ರಲ್ಲ, ಆ ಎಲ್ಲ ಕೆಲಸ ಮಾಡ್ತಿದ್ರು. ಸೋನಿಯಾ ಗಾಂಧಿ ಎರಡು ಸಾವಿರದ ನಾಲ್ಕರಲ್ಲಿ ಏನು ಮಾಡಿದ್ರು? ಎಲ್ಲ ಎಂ ಪಿಗಳಿಂದ ಪತ್ರವನ್ನು ಬರ್ಸ್ಕೊಂಡ್ರು. ಏನಂತ, ನನ್ನ ನಮ್ಮ ಪ್ರಧಾನಿಯಾಗಿ ಸೋನಿಯಾ ಗಾಂಧಿ ಆಗಲಿಕ್ಕೆ ನನ್ನ ಅಭ್ಯಂತರವಿಲ್ಲ. ಎಲ್ಲ ಎಂ ಪಿಗಳು ಅವ್ರ ಜೊತೆ ಇದ್ದಂಥ ಯು ಪಿ ಎನಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಕಡೆ ಲೆಟ್ರು. ಅದಕ್ಕಿಂತ ಮಜಾ ಏನು, ವಿಪರ್ಯಾಸ ಏನು, ವಿರೋಧಾಭಾಸ ಏನಪ್ಪ ಅಂದರೆ, ತಾವು ಒಂದು ಲೆಟರ್ ಬರ್ಕೊಂಡ್ರೆ ಅಂತ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ನನ್ನ ಅಭ್ಯಂತರವಿಲ್ಲ, ಕೆಳಗೆ ಸೋನಿಯಾ ಗಾಂಧಿ ಸಿಗ್ನೇಚರು. ಎಲ್ಲಿಯಾದರೂ ಕೇಳಿದ್ದೀರಾ? ಆ ರೀತಿ ಧಾವಂತದಲ್ಲಿ ಪ್ರಧಾನಮಂತ್ರಿ ಆಗಲಿಕ್ಕೆ ಹವಣಿಸಿದಂತಹ ವ್ಯಕ್ತಿ ಸೋನಿಯಾ ಗಾಂಧಿ. ಆ ರೀತಿಯ ಧಾವಂತ NarendraModi ಅವ್ರಿಗೂ ಇಲ್ಲ, ಅಮಿತ್ ಶಾ ಅವ್ರಿಗೂ ಇಲ್ಲ, ನಡ್ಡಾ ಅವ್ರಿಗೂ ಇಲ್ಲ. ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ನಾವೇ ಸರ್ಕಾರ ರಚನೆ ಮಾಡ್ತೀವಿ ಅಂತ. ಅದಕ್ಕಾಗಿ ಏಳನೇ ತಾರೀಕುವರೆಗೂ ಅವ್ರು ಕಾಯ್ಕೊಂಡು ಕೂತಾರೆ. ಎಲ್ರಿಗೂ ಭಯ ಇರೋದೇನು, ಒಂದು ನಿತೀಶ್ ಕುಮಾರ್ ಬಂದು ತೊಂದರೆ ಕೊಟ್ಬಿಡ್ಬೋದು, ಆತ ಪಲ್ಟೂರಾಮ್. ಇನ್ನೊಂದು ಚಂದ್ರಬಾಬು ನಾಯ್ಡು ಡಿಕ್ಟೇಟರ್ಶಿಪ್ ಮಾಡುವಂಥ ಮನುಷ್ಯ, ಈತ ಬಾರ್ಗೇನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ. ಅದಾಗಿದ್ದು ನಿಜ. ಕಳೆದ ಬಾರಿ ಅವರು ವಿಶೇಷ ಸ್ಥಾನಮಾನ ಕೊಡಿ ನಮ್ಮ ರಾಜ್ಯಕ್ಕೆ ಅಂತ ಕೇಳ್ತಾರೆ. NarendraModi ಹೇಳ್ತಾರೆ, ನಿಮ್ಮ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಕೊಡಲಿಕ್ಕೆ ನಿಮ್ಮದೇನು ಗಡಿ ರಾಜ್ಯ ಅಲ್ಲ, ನಿಮ್ಮ ರಾಜ್ಯ ತೀರಾ ಹಿಂದುಳಿದಂಥ ರಾಜ್ಯ ಅಲ್ಲ. ಹೀಗಿರುವಾಗ ನಿಮಗೇನಾದರೂ ನಿಮ್ಮ ರಾಜ್ಯಕ್ಕೆ ವಿಶೇಷ ಸ್ಪೆಷಲ್ ಫೆಸಿಲಿಟಿ ಅಂತ ಕೊಟ್ಬಿಟ್ರೆ ಬೇರೆ ರಾಜ್ಯದವರು ಕೇಳಲಿಕ್ಕೆ ಶುರು ಮಾಡ್ತಾರೆ, ತಾರತಮ್ಯ ನೀತಿ ಶುರು ಆಗುತ್ತೆ, ಮಲತಾಯಿ ಧೋರಣೆ ಶುರು ಆಗುತ್ತೆ. ಹಂಗೆ ಮಾಡ್ಲಿಕ್ಕಾಗಲ್ಲ, ಎಲ್ಲರ ಜೊತೆ ಎಲ್ಲ ರಾಜ್ಯಗಳು ಹೆಂಗಿದೆ ಹಂಗೆ ನೀವು ಇರಬೇಕು ಅಂತ ಹೇಳ್ತಾರೆ. ಅದು ಒಂದೇ ಕಾರಣಕ್ಕೆ ಸಿಟ್ಟು ಮಾಡಿಕೊಂಡು ಎನ್ ಡಿ ಎದಿಂದ ಹೊರಗೋದಂಥ ಮನುಷ್ಯ ಈ ಚಂದ್ರಬಾಬು ನಾಯ್ಡು. ಅದೇ Congress ಆಗಿದ್ರೆ, ಅದೇ ಯು ಪಿ ಎ ಆಗಿದ್ರೆ ವಿಶೇಷ ಸ್ಥಾನಮಾನ ಕೊಟ್ಬಿಡ್ತಿದ್ರು. ಈಗಾಗಲೇ ಹೇಳಿದಾರೆ ಅವ್ರು, ನಿತೀಶ್ ಕುಮಾರ್ ಅವ್ರಿಗೆ ಆಫರ್ ಕೊಟ್ಟಿದ್ದಾರೆ ಇಂಡಿಯಾದವ್ರು. ಏನಂತ, ನಿತೀಶ್ ಕುಮಾರ್ ಅವರು ನಮ್ಮಲ್ಲಿಗೆ ಬಂದ್ಬಿಟ್ರೆ ನಮ್ಮ ಇಂಡಿಯಾ ಅಲಯನ್ಸ್ ಮತ್ತೆ ವಾಪಸ್ ಸೇರ್ಕೊಂಡ್ಬಿಟ್ಟು. ನೋಡ್ರಿ, ನಾಚಿಕಿಲ್ಲ, ಸ್ವಾಭಿಮಾನ ಇಲ್ಲ, ನಿರಭಿಮಾನಿಗಳು ಹೇಳ್ತಾರೆ. ಯಾರು ಇವರ ಇಂಡಿಯಾ ಅಲಯನ್ಸ್ಗೆ ತೀರಾ ಅವಮಾನ ಮಾಡಿ ಬಿಟ್ಟು ಹೊರಟೋದ್ರು ಅಂತ ನಿತೀಶ್ ಕುಮಾರ್ನ ವಾಪಸ್ ಕರೀತಾ ಇದ್ದಾರೆ. ಕರೆದು ಹೇಳ್ತಾರೆ, ನಿಮಗೆ ಉಪಪ್ರಧಾನಿ ಪಟ್ಟ ಪ್ಲಸ್ ನಿಮ್ಗೆ ಉಪ ವಿಶೇಷ ಸ್ಥಾನಮಾನ ಬಿಹಾರಿಗೆ ಕೊಡ್ತೀವಿ ಅಂತ ಕರೆದಿದ್ದಾರೆ. ಒಂದು ವೇಳೆ ಅವತ್ತು ಚಂದ್ರಬಾಬು ನಾಯ್ಡುಗೆ ಕೊಡ್ತೀನಿ ಅಂತ NarendraModi ಕೇಳ್ಕೊಂಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟಿದ್ರೆ ಸಮಸ್ಯೆನೇ ಇರ್ತಿರ್ಲಿಲ್ಲ. ಆದರೆ NarendraModi ಯಾವತ್ತೂ ಸಿದ್ಧಾಂತಕ್ಕೆ ಬದ್ಧರಾಗಿ ನಿಂತವರು ಮತ್ತು ಉಳಿದ ರಾಜ್ಯಕ್ಕೆ ಸಿಗುವಂಥ ಸ್ಥಾನಮಾನ ಅವ್ರಿಗೂ ಸಿಗಬೇಕು ಅಂತ ಬಯಸುವಂಥವ್ರು, ತಮ್ಮದೇ ಸರ್ಕಾರ ಇರುವಂಥ ರಾಜ್ಯ ಆಗಿರಬೇಕು ಅಂತ ಏನು ಬಯಸುವಂಥ ಮನುಷ್ಯ ಅಲ್ಲ. ನೀವು ವ್ಯಾಕ್ಸಿನ್ ಸಂದರ್ಭದಲ್ಲಿ ನೋಡಿದ್ದೀರಿ, NarendraModi ಅವರು ಇಲ್ಲಿಯವರೆಗೂ ಕಂಡದ್ದು ಇವತ್ತು ನಾಳೆ ಬೆಳಗ್ಗೆ ದೇಶಕ್ಕೆ ಲಾಭ ಆಗುವಂಥ ಆಲೋಚನೆಯನ್ನು ಮಾಡಲೇ ಇಲ್ಲ ಅವರು. ಅವ್ರು ಮಾಡಿದ್ದು ವಿಕಸಿತ ಭಾರತದ ಕುರಿತಾಗಿ. ಇವತ್ತು ಎರಡು ನೂರ ಆರು ರ್ಯಾಲಿ ಮಾಡಿರುವಂಥ ಮನುಷ್ಯರೇ ಅವರು, ಎಂಬತ್ತು ಸಂದರ್ಶನಗಳು ಕೊಟ್ಟಿರುವಂಥ ಮನುಷ್ಯ, ಒಂದೇ ಒಂದು ದಿವಸ ಬಿಡುವನ್ನು ಪಡೆಯಲಾರದೆ ಚುನಾವಣೆಗೆ ಓಡಾಡಿರುವಂಥ ಮನುಷ್ಯ. ಅವರು ಇವತ್ತು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ ರೀ. ನಮ್ಮ ನಿರೀಕ್ಷೆಗೆ ನಾಲ್ಕುನೂರು ಸೀಟ್ ಬಂದಿರದೇ ಇರಬಹುದು, ಮುನ್ನೂರ ಎಪ್ಪತ್ತು ಸೀಟ್ ಬಂದಿರದೇ ಇರಬಹುದು. ನಮಗದು ಫೇಲ್ಯೂರ್ ಅಂತ ಆಗಬಾರ್ದು. ನೋಡಿ, ಒಬ್ಬ ವಿದ್ಯಾರ್ಥಿ ಭಾಳ ನಿರೀಕ್ಷೆ ಇಟ್ಕೊಂಡಿರ್ತೀವಿ, ನೀಟ್ ಎಕ್ಸಾಮ್ ಬರ್ಸ್ಬಿಡ್ತೀವಿ, ಡಾಕ್ಟರ್ ಆಗ್ಬೇಕು ನಮ್ಮ ಮಗ, ಡಾಕ್ಟರ್ ಆಗ್ಬೇಕು ನಮ್ಮ ಮಗ ಅಂತ. ಆ ಹುಡುಗ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾನೆ. ಮಾಡಿದಾಗ ಆತನಿಗೆ ಸೀಟ್ ಸಿಗೋದಿಲ್ಲ. ಅವಾಗ ಏನು ಮಾಡ್ಬೇಕು ನಾವು? ಆ ಹುಡುಗನ ಸಮಾಧಾನ ಹೇಳಿ, ಇನ್ನೊಂದು ಸಲ ಎಕ್ಸಾಮ್ ಬರೀ, ಏನಾಗಲ್ಲ, ಜಗತ್ತಲ್ಲಿ ಇದೇ ವರ್ಷ ಎಲ್ಲ ಪಾಸ್ ಆಗಿಬಿಡ್ಬೇಕು ಅಂತ ಎಲ್ಲೂ ಇಲ್ಲ, ಒಂದು ವರ್ಷ ಆರಾಮ್ ರಿಲ್ಯಾಕ್ಸ್ ಮಾಡು, ಸ್ವಲ್ಪ ದಿವಸ ಫ್ರೀ ಆಗು, ವಿಶ್ರಾಂತಿ ತೆಗೆದುಕೊ, ಮತ್ತೆ ಇನ್ನೊಂದು ಸಲ ಎಕ್ಸಾಮ್ ಬರೀ, ಪಾಸ್ ಆಗ್ತೀನಿ ಅಂತೇಳಿ. ನೀನು ಯಾಕೆ ಫೇಲ್ ಆದೆ, ನೀನು ನೀನು ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟಿದ್ವಿ, ನೀವು ಹೇಳ್ದಂಗೆ ಕೇಳಿದ್ವಿ, ಆದರೂ ನೀನು ಪಾ ಪಾಸ್ ಆಗಿಲ್ಲ ಅಂತ ಹೇಳಿದರೆ ಆತ ಆತ್ಮಹತ್ಯೆ ಮಾಡ್ಕೋತಾನೆ. ಯಾಕೆ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದರೆ, ಯಾವ ಸಂದರ್ಭದಲ್ಲಿ ಈ ದೇಶದ ಮತದಾರರು ನೈತಿಕವಾಗಿ NarendraModiಯ ಜೊತೆ ನಿಲ್ಲಬೇಕೋ ಆ ಸಂದರ್ಭದಲ್ಲಿ ಬೇಸರ ಮಾಡಿಕೊಂಡು ನಾವು ಊಟ ಬಿಟ್ಟುಕೊಂಡು ಮನೇಲಿ ಕೂತ್ರೆ ಏನು ಅರ್ಥ ಇದೆ? ಅತಿ ದೊಡ್ಡ ಸಮಸ್ಯೆ ಆಗಿದ್ದೇನೆ ಈ ದೇಶದಲ್ಲಿ, ಮುಸಲ್ಮಾನರ ಕ್ರೋಢೀಕರಣ ಆಯಿತು, ಧ್ರುವೀಕರಣ ಆಯಿತು. ಉತ್ತರ ಪ್ರದೇಶದಲ್ಲಿ ಯಾದವರು ಮತ್ತು ಮುಸಲ್ಮಾನರು ಒಗ್ಗಟ್ಟಾಗ್ಬಿಟ್ರು. ನಾನು ಸ್ವತಃ ಉತ್ತರ ಪ್ರದೇಶಕ್ಕೆ ಹೋಗಿ ಬಂದ ಮನುಷ್ಯ, ಎಲ್ಲಿಯೂ ಅಖಿಲೇಶ್ ಯಾದವ್ ರ್ಯಾಲಿಗಳನ್ನು ಮಾಡಲಿಲ್ಲ, ಪ್ರೆಸ್ ಮೀಟು ಮಾಡಲಿಲ್ಲ, ಏನೂ ಮಾಡಲಿಲ್ಲ ರೀ. ಸೀಟ್ಗಳನ್ನ ಯಾರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಲಿಲ್ಲ. ಮೊದಲೇ ಹದಿನೇಳು ಜನ ಸೀಟ್ ಅನೌನ್ಸ್ ಮಾಡಿದಾಗ ತನ್ನ ಚಿಕ್ಕಪ್ಪ, ತನ್ನ ಹೆಂಡತಿ, ತಾನು ತನ್ನ ಸೋದರ ಅವ್ರ ಟಿಕೆಟ್ ಮಲ ಮಲಸೋದರಿಗೆ ಟಿಕೆಟ್ ಅನೌನ್ಸ್ ಮಾಡಿದಂಥ ಮನುಷ್ಯ ಆತ. ಆತನಿಗೆ ಈ ರೀತಿ ಇದ್ದಕ್ಕಿದ್ದ ಹಾಗೆ ಯಶಸ್ಸು ಲಭಿಸಿಬಿಟ್ಟಿದೆ. ಅನ್ಎಕ್ಸ್ಪೆಕ್ಟೆಡ್, ಅದು ಅನಿರೀಕ್ಷಿತವಾದಂಥ ಯಶಸ್ಸು ಅವನಿಗೆ. ಇದೇ RahulGandhi ಮತ್ತು ಅಖಿಲೇಶ್ ಯಾದವ್ ಯು ಪಿ ಕೆ ಲಡ್ಕೆ ಅಂತ ಚುನಾವಣೆಯಲ್ಲಿ ಹೋರಾಟ ಮಾಡಿದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು? ಡಿಸಾಸ್ಟರ್ ಆಗಿ ಹೋಗಿದ್ರು. ಕಾಲಘಟ್ಟ ಬದಲಾಗತ್ತೆ. NarendraModi ಈಗ ಅಧಿಕಾರ ಹಿಡಿತಾರೋ ಇಲ್ಲೋ ಅಂತ ಭಯ, NarendraModi ಅವರು ಯು ಸಿ ಸಿ ಜಾರಿಗೆ ತರ್ತಾರೋ ಇಲ್ಲೋ ಅಂತ ಭಯ. ಅಲ್ರಿ, ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ನಿರೀಕ್ಷೆ ಯಾವ ಮಟ್ಟಿಗೆ ನಭೋಮಂಡಲಕ್ಕೆ ಹೋಗುವಷ್ಟಿದೆ ಅಂತಂದರೆ ರಾತ್ರೋರಾತ್ರಿ NarendraModi ಎಲ್ಲ ಬದಲು ಮಾಡಿಬಿಡ್ಬೇಕು. ಈ ಟರ್ನಲ್ಲಿ ಮುಂಚೆ ಬೇರೆ ಹೇಳಿದರು NarendraModi, tailor trailer high my film next ದಿಖಾದುಂಗ. ಹೌದು, ಆ ರೀತಿಯ ಮಹತ್ವಾಕಾಂಕ್ಷೆ ಕಂಡಿದ್ರು. ಆದರೆ ಸಂದರ್ಭಗಳು ಸಂದರ್ಭ ಇದ್ದ ಬಂದಾಗ ಅದಕ್ಕೆ ಹೇಗೆ ಬೇಕೋ ಹಾಗೆ ಅಧಿಕಾರದಲ್ಲಿರುವ ವ್ಯಕ್ತಿ ಅದಕ್ಕೆ ತಕ್ಕ ಹಾಗೆ ತಂತ್ರಗಾರಿಕೆಯನ್ನು ಮಾಡಬೇಕಾಗತ್ತೆ. ಯಾರೂ ಜೊತೆಗಿಲ್ಲದಿದ್ದಾಗ ಚಂದ್ರಗುಪ್ತನನ್ನು ಬರಿಗೈಯಲ್ಲಿ ಕ್ಷಾತ್ರ ಧರ್ಮವನ್ನು ಪಾಲಿಸ್ತಾ ಚಾಣಕ್ಯ ಆತನಿಗೆ ನಂದ ಮಗಧ ಸಾಮ್ರಾಜ್ಯ ಕೊಡಿಸ್ತಾರೆ, ನಂದರನ್ನು ಸೋಲಿಸಿ. ಒಂದೇ ಒಂದು ಆಯುಧ ಅವ್ರ ಕಡೆ ಇರಲ್ಲ, ಬ್ರಹ್ಮತೇಜ ಕ್ಷಾತ್ರ ಧರ್ಮ ಅಂತ. ಅಂಥ ದೇಶ ನಮ್ಮದು, ಅಂಥ ಹಿಸ್ಟ್ರಿ ಇರುವಂಥ ದೇಶ. ಇನ್ನು ನಮ್ಮ ದೇಶದ ಮೇಲೆ ಇವರೆಲ್ಲ ಎಡಚರರು ದಾಳಿ ಮಾಡಿಬಿಡ್ತಾರೆ. ಈಗ ಇವ್ರದ್ದು ಅಟ್ಟಹಾಸ ಶುರು ಆಗುತ್ತೆ. ಸ್ವಾಭಾವಿಕವಾಗಿ ಇಂಥ ಆತಂಕಗಳಾಗ್ತವೆ. ನನಗೂ ಆಗಿದೆ, ಆತಂಕ ಆಗೇ ಆಗತ್ತೆ. ಯಾಕೆಂದರೆ ಯಾರು ಏನೂ ಆಗಲ್ಲ, ಇವರು ಡಿಸಾಸ್ಟರ್ ಆಗಿಬಿಡ್ತಾರೆ ಅಂತ ಪರಿಭಾವಿಸಿದ್ವು. ಅವ್ರು ಈ ರೀತಿ ವಿರಾಜಿಸ್ಲಿಕ್ಕೆ ಶುರು ಮಾಡಿದರೆ, ವಿಜೃಂಭಿಸ್ಲಿಕ್ಕೆ ಶುರು ಮಾಡಿದರೆ ಮುಂದೆ ಹೆಂಗಪ್ಪ ದಿನಗಳು ಅಂತ ಭಯ ಆಗತ್ತೆ. ಆದರೆ ಈ ದೇಶ ಮೊಘಲರನ್ನು ಡೈಜೆಸ್ಟ್ ಮಾಡಿಕೊಂಡಿರುವಂಥ ದೇಶ, ಜೀರ್ಣಿಸಿಕೊಂಡಿರುವಂಥ ದೇಶ ಇದು. ಅದಾದ ಮೇಲೂ ಭಾಳ ದೊಡ್ಡದಲ್ಲಿ ವಿಜೃಂಭಿಸಿದಂಥ ದೇಶ. ಈ ದೇಶ ಬ್ರಿಟಿಷರ ಗುಲಾಮಗಾರಿಕೆಯಲ್ಲಿ ಜೀವನವನ್ನು ತೇಯ್ದಂಥ ದೇಶ. ಅದಾದಮೇಲೆ ಸ್ವತಂತ್ರವಾಗಿ ನಿರಭ್ರವಾಗಿ ಇವತ್ತು ಆತ್ಮನಿರ್ಭರತೆಯನ್ನು ಮೆರಿತಾ ಇರೋ ದೇಶ. ಇವತ್ತು ಜನರಲ್ಲಿ ಆತ್ಮಾಭಿಮಾನ ಬಂದಿದೆ, ಸ್ವಾಭಿಮಾನ ಬಂದಿದೆ, ಆತ್ಮವಿಶ್ವಾಸ ಬಂದಿದೆ. ನಮ್ಮೆದುರಿಗೆ ನಾಯಕರುಗಳಿದ್ದಾರೆ. ಇವರು ಇವರಾದ್ಮೇಲೆ ಇವರು, ಇವರಾದ್ಮೇಲೆ ಇವರು, ಲಿಸ್ಟ್ ಇದೆ ನಮ್ಮ ಹತ್ರ. ನಾವು ಸೋಲ್ಲಲಿಕ್ಕೆ ಸಾಧ್ಯ ಇಲ್ಲ. ಒಂದು ಚುನಾವಣೆ ನಮ್ಮ ಆತ್ಮಸ್ಥೈರ್ಯವನ್ನು ಕುಸಿಲಿಕ್ಕೆ ಸಾಧ್ಯನೇ ಇಲ್ಲ ರೀ. ನಮ್ಮದೊಂದು ಸಮಸ್ಯೆ ಇದೆ, ಏನು ನಾವು ಮಾತಾಡ್ತೀವಿ ಆದರೆ ಕೆಲಸ ಮಾಡೋದಿಲ್ಲ. ನಮ್ಮಲ್ಲಿ ಎಷ್ಟು ಜನ ಮತ ಹಾಕಲಾರ್ದೆ ಊರಿಗೆ ಓಡಾಡಿದ್ದಾರೆ ಜ್ಞಾಪಕ ಮಾಡ್ಕೊಳ್ಳಿ. ಅದೇ ಒಬ್ಬನೇ ಒಬ್ಬ ಮುಸಲ್ಮಾನ ಯಾರಾದರೂ ಓಟ್ ಹಾಕಲಾರ್ದೆ ಇದ್ದಂಥದ್ದು ನನಗೆ ತೋರಿಸ್ಬಿಡಿ ನೋಡೋಣ. ದುಬೈನಿಂದ ಫ್ಲೈಟ್ನಲ್ಲಿ ಸ್ಪೆಷಲ್ ಫ್ಲೈಟ್ ಮಾಡಿ ಕರೆಸಿ ಮತ ಹಾಕ್ಸಿದ್ರಿ, ನೋಡಿದ್ರ ನೀವು? ಅಂತ ನೂರಾರು ಎಕ್ಸಾಂಪಲ್ಗಳು ನಮ್ಮ ಕಡೆ ಇದ್ದಾವೆ. ಅಂದರೆ ಅವರು ತಮ್ಮ ಒಗ್ಗಟ್ಟಿಗಾಗಿ ಆ ರೀತಿ ಶ್ರಮಿಸ್ತಾರೆ. ನಾವು ಹಿಂದೂ ರಾಷ್ಟ್ರ ಆಗಬೇಕು ಅಂತ ಬ ಬಯಸ್ತೀವಿ, ಸ್ವಾಭಿಮಾನಿ ರಾಷ್ಟ್ರ ಆಗಬೇಕು ಅಂತ ಬಯಸ್ತೀವಿ, ಬಲಾಢ್ಯ ರಾಷ್ಟ್ರ ಆಗಬೇಕು ಅಂತ ಬಯಸ್ತೀವಿ, ಗುಲಾಮಿತನದಿಂದ ಹೊರಗೆ ಬರಬೇಕು ಅಂತ ಬಯಸ್ತೀವಿ. ಆದರೆ ಅದಕ್ಕಾಗಿ ಮಾಡಬೇಕಾದಂಥ ಸಂಕಲ್ಪವನ್ನು ಮತ್ತು ಅದರ ಅನುಷ್ಠಾನವನ್ನು ಎರಡೂ ಮಾಡೋದಿಲ್ಲ. NarendraModi ಮಾಡಬೇಕು. ಹೇಗೆ ಕ್ರಿಕೆಟ್ನಲ್ಲಿ SachinTendulkar, ಧೋನಿ ಮಾಡಬೇಕು, ವಿರಾಟ್ ಕೊಹ್ಲಿ ಅವ್ರು ಮಾಡಬೇಕು, ಆ ರೀತಿ NarendraModi ಒಬ್ಬರೇ ಮಾಡಬೇಕು. ಯಾವ ಶಾಸಕನು ಏನೂ ಕೆಲಸ ಮಾಡಬಾರ್ದು. ನಾವು ಮತದಾರರು ಏನಿದೀವಲ್ಲ, ನಾವು NarendraModi NarendraModi ಅಂತ ಭಜನೆ ಮಾಡ್ತಾ ಊದಿನ ಕಡ್ಡಿ ಹಚ್ಕೊಂಡು ಕೂಡಬೇಕು. ದೇಶವನ್ನು NarendraModi ಉದ್ಧಾರ ಮಾಡಬೇಕು. ಅದು ಸಾಧ್ಯನಾ? ಸಾಧ್ಯ ಇಲ್ಲ. ನಮ್ಮ ಅವರ ಜೊತೆಗಿನ ಒಡನಾಟ, ನಮ್ಮ ನಮ್ಮ ಜಾಗೃತಿಯನ್ನು ಜನರಿಗೆ ಮುಟ್ಟಿಸೋದು ಮತ್ತು ನಮ್ಮ ಯಾರು ಸಂಸದ ಆಯ್ಕೆಯಾಗಿದ್ದಾನೆ ಅವನು ಕಾಲರ್ ಪಟ್ಟಿ ಹಿಡಿದು ಕೆಲಸ ಮಾಡಿಸೋದು, ಇಷ್ಟು ನಮ್ಮಿಂದ ಆಗಬೇಕಾದ ಕೆಲಸ. ಆವಾಗ NarendraModi ಅವರ ಸಂಕಲ್ಪಕ್ಕೆ ಸಾಕ್ಷಾತ್ಕರಿಸುವಂಥ ಒಂದು ಶಕ್ತಿ ಬರುತ್ತೆ. NarendraModi ಅವರು ಸೋತಿಲ್ಲ, ಸೋತಿರುವುದು ಯಾರು ಗುಲಾಮಿ ಮನಸ್ಥಿತಿಯಲ್ಲಿ ಇವತ್ತು NarendraModi ಅವರನ್ನು ಕೆಳಗಿಳಿಸ್ಬೇಕು ಅಂತ ಇಷ್ಟೆಲ್ಲ ಹೋರಾಟ ಮಾಡಿದ್ರಲ್ಲ, ಅವರು ಸೋತು ಹೋಗಿದ್ದಾರೆ. ನಂಬರ್ ಕಾಣಿಸ್ತಾ ಇದ್ದಾವೆ, ಆದರೆ ಅದನ್ನು ಕನ್ನಡಿ ಕನ್ನಡಿಯೊಳಗಿನ ಗಂಟು, ಅದನ್ನು ಇಟ್ಕೊಂಡು ಏನೂ ಮಾಡಲಿಕ್ಕಾಗಲ್ಲ. ಎರಡುನೂರ ಎಪ್ಪತ್ತೆರಡಕ್ಕಿಂತ ಒಂದು ಸೀಟ್ ಬಂದರೂ ಕೂಡ ಅದು ಗೆಲುವೇ. ಅದು ಎನ್ ಡಿ ಎ ಆಗಿರ್ಬೋದು, Bjp ಆಗಿರ್ಬೋದು. ಈ ಉಳಿದವ್ರು ಎಷ್ಟೇ ಸಂಖ್ಯೆ ಇದ್ದರೂ ಎದುರುಗಡೆ ಕೂತ್ಕೋಬೇಕು. ನೂರರ ಗಡಿಯನ್ನು ದಾಟ್ಲಿಕ್ಕಾಗಲಿಲ್ಲ ರೀ Congress ಗೆ. ಮೂರನೇ ಟರ್ಮ್ ಇದು. ಇದಕ್ಕಿಂತ ಪರಾಭವ ಇನ್ನೊಂದಿದೇನ್ರಿ? ಅವ್ರಿಗೆ ಮುಖ ಎತ್ಕೊಂಡು ಓಡಾಡ್ಲಿಕ್ಕೆ ಆಗಬಾರ್ದು Congress ನವ್ರಿಗೆ. ನಮಗದು ಅರ್ಥ ಆಗ್ತಾ ಇಲ್ಲ. NarendraModi ಗೆ ಸೀಟು ಬಂದಿಲ್ಲ ಅಂತ ನಾವು ಸೋತಿದ್ದೀವಿ ಅಂತ ಪರಿಭಾವಿಸಿದ್ದೇವೆ. ಖಂಡಿತವಾಗಿ ನಾವು ಸೋತಿಲ್ಲ, ಗೆದ್ದಿದ್ದೇವೆ. ಭವ್ಯ ಭಾರತದ ನಿರ್ಮಾಣಕ್ಕಾಗಿ ನಮ್ಮ ನಿಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮ ಅಭಿಯಾನವನ್ನು ನಿಲ್ಲಿಸೋದಿಲ್ಲ. ಇನ್ನೂ ಒಂದು ಗಂಟೆ ಬಿಟ್ಟು ಮತ್ತೆ ಬರ್ತೀನಿ, ಮತ್ತೆ ಮಾತಾಡೋಣ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.